ಜನತೆಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರ ನೂರ ಇಪ್ಪತ್ತೊಂಬತ್ತನೇ ಜಯಂತಿಯ ಶುಭಾಶಯಗಳು. ಈಗೂ ಕೂಡ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ನಾವು ಈ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ ಆಚರಣೆಯನ್ನ ಅರ್ಥಪೂರ್ಣವಾಗಿ ನಡೆಸ್ಕೊಂಡ್ ಬಂದಿದೀವಿ. ಎಲ್ಲ ನನ್ನ ಆತ್ಮೀಯ ಆಟೋ ಚಾಲಕರ ವತಿಯಿಂದ, ನಮ್ಮ ಗುರುಗಳು ಮಾರ್ಗದರ್ಶನ, ಕೆಲವು ಗುರುಗಳ ಮಾರ್ಗದರ್ಶನದಿಂದ ಇದನ್ನ ಪ್ರತಿ ವರ್ಷನೂ ಕೂಡ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಾನು ಹೇಳೋದಷ್ಟೇ, ಆಚರಣೆ ಮಾಡಿ ಇಲ್ಲಿಗೆ ಸುಮ್ಕ ಇದೆ. ಅವರ ಉದ್ದೇಶಗಳೇನಿದ್ದು, ಸುಭಾಷ್ ಚಂದ್ರ ಬೋಸ್ಗಳ ಉದ್ದೇಶಗಳೇನಿದ್ದು, ಅವರ ಆಲೋಚನೆಗಳೇನಿದ್ದು, ಅದನ್ನ ಅಲ್ಪ ಸ್ವಲ್ಪನಾದ್ರೂ ಗೌರವಿಸೋದು ನಮ್ದೆಲ್ಲ ಧರ್ಮ ಅಂತ ಹೇಳ್ತಾರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲಾ ಆಟೋ ಚಾಲಕರು ಶಿಸ್ತುಬದ್ಧವಾಗಿರ್ಬೇಕು. ಆಟೋ ಚಾಲನೆ ಮಾಡುವಾಗ ಡಿ ಎಲ್ ಡಾಕ್ಯುಮೆಂಟ್ಸ್ ಗಳಾಗ್ಲಿ, ನಮ್ಮ ನಾಡು ನುಡಿಗೆ ಏನಾರ ಅನ್ಯಾಯವಾದಂತ ಕಾಲದಲ್ಲಿ ನಾವೆಲ್ಲರೂ ಕೂಡ ಎದ್ದು ತಗೋಬೇಕಾಗತ್ತೆ ಅಂತ ಭಗವಂತನ ಅಂತ ವೀರ ಸೇನಾನಿ ಹೆಸರುಗಳನ್ನ ನಾವ್ ಇಟ್ಕೊಂಡಿದೀವಿ. ದಯಮಾಡಿ ಇಂಥ ಕಾರ್ಯಕ್ರಮಗಳಿಗೆ ಬರುವಂತ ಎಲ್ಲಾ ಆಟೋ ಚಾಲಕರು ಕೂಡ ನಿಮ್ಮ ಸಮವಸ್ತ್ರವನ್ನ ಧರಿಸ್ಕೊಂಡು, ಯೂನಿಫಾರ್ಮ್ ಎಲ್ಲರೂ ಒಂದು ಯೂನಿಫಾರ್ಮ್ ಹಾಕೊಂಡು ಎಲ್ಲ ಒಂದು ಯೂನಿಟಿನ ತೋರ್ಸೋಣ. ಎಲ್ಲ ಒಳ್ಳೇದು. ಸಮಾಜದ ಯಾವುದೇ ಕೆಲಸಗಳಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಇದೇ ರೀತಿ ಹೋರಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ನೂರ ಇಪ್ಪತ್ತೊಂಬತ್ತನೆಯ ಸುಭಾಷ್ ಚಂದ್ರ ಬೋಸ್ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಜೈ.
ನಿಲ್ರಿ, ನಿಲ್ರಿ.